ಮರೀಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಏನ್ ಶಾಲಾ ಮಕ್ಕಳುಗಳಿಗೆ ಬುಕ್ ವಿತರಣೆ ಮತ್ತೆ ಬ್ಯಾಗ್ ವಿತರಣೆ ಎಲ್ಲ ಮಾಡ್ತೇವೆ. ನೋಟ್ಬುಕ್ ಮತ್ತೆ ಬ್ಯಾಗ್ ವಿತರಣೆ ಮಾಡ್ತಾ ಇದೀವಿ. ಇಷ್ಟೇ ಕಾರ್ಯಕ್ರಮ ಅಂತಲ್ಲ, ಈಗ ಮುಂದಿನ ಫ್ಯೂಚರ್ ನಮ್ದು ಅವರ ಟ್ರಸ್ಟ್ ವತಿಯಿಂದ ಮತ್ತೆ ನಮ್ಮ ಕಡೆಯಿಂದ ಅವರು ನಮ್ಮ ಜಿಲ್ಲಾ ಪಂಚಾಯತಿವಾರು ಮತ್ತೆ ಚನ್ನಪಟ್ಟಣಗೆ ಸೀಮಿತವಾಗಂಗೆ, ನಮ್ಮ ಸ್ಥಳೀಯ ಹಳ್ಳಿಗಾಡಿಗೆ ಸೀಮಿತ ಆಗುವಂಗೆ ಹೆಲ್ತ್ ಕ್ಯಾಂಪ್ ಮತ್ತೆ ಮಾಡ್ತಾ ಇದೀವಿ. ಹೆಲ್ತ್ ಕ್ಯಾಂಪ್ ಉದ್ದೇಶ ಏನಂತಂದ್ರೆ, ಪ್ರತಿ ಒಂದು ಇವತ್ತು ಸಮಾಜದಲ್ಲಿ ನಮ್ಮ ರೈತಾಪಿ ಕುಟುಂಬ ಜನ ವರ್ಗದವ್ರಿಗೆ ಏನೇ ಕಾಯಿಲೆಗಳು, ಏನೇ ಸಂಬಂಧಪಟ್ಟಂಗೆ ಯಾವುದೇ ತರದ್ದು ಒಂದು ಪ್ರಾಬ್ಲಮ್ ಹೆಲ್ತ್ ವಿಚಾರದಲ್ಲಿ ಏನಾದ್ರು ಆರೋಗ್ಯದ ವಿಚಾರದಲ್ಲಿ ಏನೇ ಸಮಸ್ಯೆ ಇದ್ರು ಅದನ್ನ ನಾವು ಮನ್ಮನೆಗೆ ಖುದ್ದಾಗಿ ಮನ್ಮನೆಗೆ ಹೋಗಿ ಅವ್ರಿಗೆ ಎಲ್ಲಾ ರೀತಿಯಲ್ಲೂ ನಾವು ನಮ್ಮ ಟ್ರಸ್ಟ್ ವತಿಯಿಂದ, ಮರೀಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೆ ಹೆಲ್ತ್ ಕ್ಯಾಂಪ್ ಮುಖಾಂತರ ನಾವು ಆರೋಗ್ಯವನ್ನ ಆದಷ್ಟು ನಮ್ಮ ಕೈಲಿ ಆದಷ್ಟು ಸುಧಾರಣೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಮಾಡ್ತಾ ಇದೀವಿ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ರೆ ಸ್ಪರ್ಶ್ ಮತ್ತೆ ವೈದೇಹಿ ಹಾಸ್ಪಿಟ್ಲ್ಗೆ ಮಾತಾಡಿದೀವಿ. ಅವ್ರು ಇನ್ನೂ ಏನೋ ನಮ್ಗೆ ಇನ್ನು ಕನ್ಫರ್ಮೇಶನ್ ಹೇಳಿಲ್ಲ. ಯಾವ್ದೋ ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಒಳ್ಳೆ ಬ್ರ್ಯಾಂಡ್ ಅಲ್ಲೇ ಕರ್ಕೊಂಡು ಬಂದು ಮಾಡಿಸಿ, ಆರೋಗ್ಯದ ವಿಚಾರದಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ. ಮತ್ತೆ ನಮ್ಮ ಮರೀಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಚನ್ನಪಟ್ಟಣದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಆಲ್ರೆಡಿ 21,000 ಜಾಗವನ್ನು ತಗೊಂಡಿದ್ದೀವಿ. ಚನ್ನಪಟ್ಟಣದಲ್ಲಿ 200 ಬೈ 200 ಜಾಗನೂ ಕನ್ಫರ್ಮ್ ಆಗಿದೆ. ಅದು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ. ಅದು ಡಾಕ್ಯುಮೆಂಟೇಶನ್ ನಡೀತಾ ಇದೆ. ಅದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಒಂದು 80ರಿಂದ 100 ಬೆಡ್ ಇರುವಂಥದ್ದು ಚನ್ನಪಟ್ಟಣದಲ್ಲಿ ಅತಿ ಶೀಘ್ರದಲ್ಲೇ ಹಾಸ್ಪಿಟ್ಲ್ ಆಗುತ್ತೆ. ಸ್ಕಾಲರ್ಶಿಪ್ ವಿಚಾರ ಅಂದ್ರೆ, ಈಗ ಯಾರು ಬಡ ವಿದ್ಯಾರ್ಥಿಗಳು ಓದೋದಿಕ್ಕೆ ಬಹಳ ಪ್ರಾಬ್ಲಮ್ ಇದಾರೋ, ಬಡ ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ಟೋದಿಕ್ಕಾಗ್ಲಿ, ಓಡಾಡೋ ಟ್ರಾವೆಲಿಂಗ್ ಆಗ್ಲಿ, ಮತ್ತೆ ಕ್ಯಾಂಟೀನ್ ವಿಚಾರ ಅಂದ್ರೆ ಅವರು ಹಾಸ್ಟೆಲ್ ವಿಚಾರದಲ್ಲಿದ್ದಾಗ ಅವ್ರಿಗೆ ಅಮೌಂಟ್ ಶಾರ್ಟೇಜ್ ಆಗ್ಲಿ, ಆ ತರದ್ದು ಪ್ರಾಬ್ಲಮ್ಗಳು ಏನಿರ್ತಾವೋ ಅವ್ರಿಗೆ ಏನಾದ್ರು ಒಂದು ಧನ ಸಹಾಯ ಮಾಡೋಣ, ಆ ರೀತಿ ಸಹಾಯದಲ್ಲಿ ಏನಾದ್ರು ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ.
ಏನ್ ಸಮಸ್ಯೆ ಇತ್ತು ಅದನ್ನ?
ಇಲ್ಲ, ಇವರು ತುಂಬಾ ತುಂಬಾ ಬಡತನದಿಂದ ಬಹಳ ನೊಂದಿ ಬೆಂದಿ ಬಹಳ ನೊಂದಿರುವಂತೆ ಜನ. ಅಂದ್ರೆ ಓದೋದಿಕ್ಕೆ ಅವ್ರಿಗೆ ಅವಕಾಶಗಳಿಂದಾನೆ ಬಹಳ ಕಷ್ಟದ ಪರಿಸ್ಥಿತಿಲಿ ಅವರು ಓದಿ ಇವತ್ತೇನು ಬೆಂಗಳೂರು ದೊಡ್ಡ ಒಂದು ಸಂಸ್ಥೆ ಅಂತ ಕಟ್ಟಿ ತುಂಬಾ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂತವ್ರು. ಆ ಸಮಸ್ಯೆಗಳ ಇಲ್ಲಿ ನಮ್ಮ ಬಡ ರೈತಾಪಿ ಕುಟುಂಬ ಜನ ಮಕ್ಕಳುಗಳಿಗೆ ಆ ತರ ಸಮಸ್ಯೆ ಆಗೋದ್ ಬೇಡ, ಮತ್ತೆ ಆ ಕುಟುಂಬದಲ್ಲಿ ನಾವು ಇಲ್ಲಿ ಓದೋದಿಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಅವ್ರು ನೊಂದ್ಕೊಳ್ಳೋದು ಬೇಡ ಮುಂದಕ್ಕೆ ಅಂತ ಒಂದು ಉದ್ದೇಶದಿಂದ ಟ್ರಸ್ಟ್ ವತಿಯಿಂದ ಇವರು ಈ ಬಡ ಕಾರ್ಯಕ್ರಮಗಳನ್ನ, ಅಂದ್ರೆ ಬಡ ಮಕ್ಕಳು ಕಾರ್ಯಕ್ರಮ, ರೈತಾಪಿ ಕುಟುಂಬ ವರ್ಗದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಆರೋಗ್ಯ ಆಗ್ಬೋದು, ಹೆಲ್ತ್ ಆಗ್ಬೋದು, ಇದು ಶಿಕ್ಷಣ ಆಗ್ಬೋದು, ಮತ್ತೆ ಬೇರೆ ಈ ಸಮಾಜದಲ್ಲಿ ಎಲ್ಲಾನು ನಾವು ಕ್ಲಿಯರ್ ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಬೇರೆ ಎಲ್ಲ ಒಂದು ಏನೇನು ಸಮಸ್ಯೆಗಳು ಸಣ್ಣ ಪುಟ್ಟದ್ದು ಹಳ್ಳಿಗಾಡಲ್ಲಿ ಇವ್ರಿಗೆ ನಮ್ಮ ತಕ್ಕ ಮಟ್ಟಕ್ಕೆ ಏನ್ ಸಮಸ್ಯೆಗಳಿದೆಯೋ ಅದನ್ನ ಪರಿಹರಿಸೋದಕ್ಕೆ ಮಾಡ್ತಾ ಇದೀವಿ.